ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಈ ಸ್ಯಾರಿ ತೊಗೊಂಬಂದಿದ್ದೀನಿ. ಯಾಕೋ ತುಂಬ ಇಷ್ಟ ಆಯಿತು. ಇದ್ರದ್ದು ಬ್ಲೌಸ್ನ ಅಂದರೆ ಪುಗ್ಗ ಸ್ಲೀವ್ ಇಟ್ಟು ಡಿಸೈನ್ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಯಾವ ರೀತಿ ಕಟಿಂಗ್ ಮಾಡೋದು ಪುಗ್ಗ ಸ್ಲೀವ್ಸ್ನ ಅಂತೇಳಿ ಮತ್ತು ಬ್ಲೌಸ್ ಕಟಿಂಗ್ನ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಇದ್ರದ್ದು ಸ್ಟಿಚಿಂಗು ಮತ್ತು ಕಟಿಂಗು ಎರಡನ್ನೂ ತೋರಿಸ್ಕೊಡ್ತೀನಿ. ಆಮೇಲೆ ಲಾಸ್ಟಿಗೆ ವೇರ್ ಮಾಡಿನೂ ತೋರಿಸ್ತೀನಿ, ಇದು ಯಾವ ರೀತಿ ಫಿನಿಶಿಂಗ್ ಬಂತು ಮತ್ತು ಯಾವ ರೀತಿ ನೀಟಾಗಿ ಕೂತು ಅಂತೇಳಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಕಟಿಂಗಿಂದ ವಿಡಿಯೋ ಸಪ್ರೇಟ್ ಹಾಕ್ತೀನಿ ಮತ್ತು ಸ್ಟಿಚಿಂಗಿಂದ ಒಂದು ಸಪ್ರೇಟ್ ಹಾಕ್ತೀನಿ. ಯಾಕಂದ್ರೆ ಒಂದೇ ವಿಡಿಯೋದಾಗನೇ ಎರಡು ಹಾಕಿದ್ರೆ ವಿಡಿಯೋ ತುಂಬ ಲೆಂತಿ ಆಕೈತಿ ಮತ್ತು ಅಷ್ಟು ಪೂರ್ತಿಯಾಗಿ ನೋಡೋದಕ್ಕೆ ಇದಾಗೋದಿಲ್ಲ. ಕಟಿಂಗ್ ಫಸ್ಟ್ ಕಟಿಂಗಿನ ವಿಡಿಯೋ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಸ್ಟಿಚಿಂಗಿನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಎರಡನ್ನೂ ಅಪ್ಲೋಡ್ ಮಾಡ್ತೀನಿ. ಎರಡು ನೋಡ್ರಿ, ಇದು ಮೇನ್ ಕ್ಲಾತ್ ಮತ್ತು ಇದು ಲೈನಿಂಗ್ ಪೀಸ್. ಫಸ್ಟ್ ಲೈನಿಂಗ್ ಪೀಸ್ನ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ಮೇನ್ ಕ್ಲಾತ್ ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೊರಿ. ಫೋಲ್ಡ್ ಮಾಡಿದ ನಂತರ ನೆಕ್ಸ್ಟ್ ಇವಾಗ ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟೈತೆ ಅಂತೇಳಿ ನೋಡ್ಕೊರಿ. ನೋಡ್ರಿ, ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟು ಹನ್ನೊಂದು ಇಂಚ್ ಐತಿ. ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ಹಿಡಿದೆ ಹನ್ನೊಂದು ಇಂಚ್ ಐತಿ. ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಇಂಚ್ ತೊಗೊಂಡು ಬಟ್ಟೆನ ಕಟಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಬ್ಲೌಸಿಂದು ಉದ್ದ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೊರಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಹದಿನಾಲ್ಕು ಇಂಚ್ ಐತಿ. ನಾವು ಒಂದು ಇಂಚ್ನ ಎಕ್ಸ್ಟ್ರಾ ತೊಗೋಬೇಕು. ಟೋಟಲ್ ಆಗಿ ಹದಿನೈದು ಇಂಚ್ ತೊಗೋರಿ. ಹದಿನೈದು ಇಂಚು ತೊಗೊಂಡ ನಂತರ ಒಂದು ಲೈನ್ ಹಾಕೋರಿ. ಬಿಗಿನರ್ಸ್ ಇದ್ರೆ ಒಂದು ಲೈನ್ ಹಾಕೋರಿ, ಇಲ್ಲಾಂದ್ರೆ ನಡಿತೈತಿ. ಇದು ಬ್ಯಾಕ್ ಪಾರ್ಟ್ ಬರ್ತೈತಿ. ನೆಕ್ಸ್ಟ್ ಇವಾಗ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋರಿ. ಇದು front part. First front part cutting ಮಾಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ.
ನೋಡ್ರಿ. ನೆಕ್ಸ್ಟ್ ಇವಾಗ ನೆಕ್ ಬಿಡುತ್ತೆ ಎರಡೂವರೆ ತೊಗೊಂಡ್ರೆ ಜಾಸ್ತಿ ಆಕತಿ, ಎರಡರ ಮೇಲೆ ಚೂರು ಎರಡು ಪಾಯಿಂಟ್ ಅಷ್ಟೇ ತೊಗೋತೀನಿ. ನೆಕ್ಸ್ಟು ಭುಜ ಮೂರು ಇಂಚು, ಆರ್ಮೋಲು ಐದು ಇಂಚು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಶೇಪ್ ತೆಗೀರಿ. ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಫ್ರಂಟ್ ನೆಕ್ ಉದ್ದ ಏಳು ಇಂಚ್ ಐತಿ, ಬಟ್ ನಾನು ಒಂದು ಅರ್ಧ ಇಂಚ್ ಕಡಿಮೆ ಮಾಡ್ಕೋತೀನಿ, ತುಂಬ ಡೀಪ್ ಅನ್ಸಕತ್ತೈತಿ. ನಿಮ್ಮದು ಎಷ್ಟು ಇರ್ತೈತಿ ಅಷ್ಟು ಇಟ್ಕೋರಿ. ಆರೂವರೆ ಇಂಚ್ಗೆ ನಾನು ಫ್ರಂಟ್ ನೆಕ್ ಉದ್ದನ ತೊಗೊಳತ್ತೀನಿ. ನೆಕ್ಸ್ಟ್ ಇಲ್ಲೊಂದು ರೌಂಡಾಗಿ ಮಾರ್ಕ್ ಮಾಡ್ಕೊರಿ. ಇಲ್ಲ ಸ್ವಲ್ಪ ಏನಾದರೂ ಸ್ಟಾರ್ ಥರ ಡಿಸೈನ್ ಬೇಕಂದ್ರೆ ಮುಂದ್ಗಡೆ ಫ್ರಂಟ್ ಮಾಡ್ಕೊರಿ, ನಡಿತೈತಿ. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡೋಣ. ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡೋದಕ್ಕೆ ತುಂಬ ಸಪ್ರೇಟಾಗಿ ನೀಟಾಗಿ ಕೆಲವೊಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಸಪ್ರೇಟ್ ಸಪ್ರೇಟಾಗಿಯೇ. ಯಾಕಂದ್ರೆ ಒಂದೇ ವಿಡಿಯೋದಲ್ಲಿ ಎಲ್ಲ ತಿಳಿಸಿದ್ರೆ ಅರ್ಥ ಆಗಲ್ಲ ಅಂತೇಳಿ ಬೇರೆ ಬೇರೆ ವಿಡಿಯೋಸ್ನ ಸಪ್ರೇಟಾಗಿ ಮಾಡಿದ್ದೀನಿ. ನೆಕ್ಕಿಂದ ಹಿಡ್ದು ಶೋ ಕ್ರಾಸ್ ಬೆಲ್ಟ್ ಅಟ್ಯಾಚಲ್ಲಿ ಎಷ್ಟು ನಾವು ಇರ್ತೈತಿ ಅಷ್ಟನ್ನು ನೋಡ್ಕೋಬೇಕು ಫಸ್ಟ್. ನೋಡಿರಿ, ಇಲ್ಲಿಗೆ ಕ್ರಾಸ್ ಬೆಲ್ಟ್ ಐತೆ ಅಂತ, ಕ್ರಾಸ್ ಬೆಲ್ಟ್ ಇಲ್ಲಿಗೆ ಅಟ್ಯಾಚ್ ಮಾಡೀವಿ ಅಂತಂದ್ರೆ ಇದು ಎಷ್ಟೈತೆ ಅಂತ ಅಷ್ಟೇ ಇದನ್ನಷ್ಟೇ ಅಳತೆ ಮಾಡ್ಕೋಬೇಕು. ಇಲ್ಲಿಂದ ನೋಡಿರಿ ನಾಲ್ಕು ಇಂಚ್ ಐತೆ ಒಂದು ಸೈಡು, ಇನ್ನೊಂದು ಸೈಡು ಆರ್ಮೋಲಿಂದ ಹಿಡ್ಕೊರಿ, ಒಂದು ಸೈಡು ಆರು ಇಂಚ್ ಐತಿ. ಎರಡು ಸೈಡು ನೋಡ್ಕೋಬೇಕು. ಈ ಒಂದು ಮುಂದ್ಗಡೆ ನಾಲ್ಕು ಇಂಚ್ ಐತಿ, ಈ ಸೈಡು ಆರು ಇಂಚ್ ಐತಿ. ಇಲ್ಲಿ ನಾವು ಒಂದು ಸೈಡು ಐದು ಇಂಚ್ ತೊಗೋಬೇಕು, ಇನ್ನೊಂದು ಸೈಡು ಏಳು ಇಂಚ್ ತೊಗೋಬೇಕು, ಒಂದೊಂದು ಇಂಚು ಹೆಚ್ಚಿಗೆ ತೊಗೋಬೇಕು. ನೆಕ್ಸ್ಟ್ ಇವಾಗ ಮಾರ್ಕ್ ಮಾಡ್ಕೊರಿ ಕ್ರಾಸ್ ಬೆಲ್ಟ್ನ. ಮಾರ್ಕ್ ಮಾಡಿದ ನಂತರ ನೆಕ್ಸ್ಟ್ ಈ ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ಕರೆಕ್ಟ್ ಐತಾನಿಲ್ಲ ಅಂತೇಳಿ ಒಂದ್ಸರಿ ಚೆಕ್ ಮಾಡ್ಕೊರಿ. ಯಾವ ರೀತಿ ನೋಡ್ಕೊರಿ ಅಂತಂದ್ರೆ ಇಲ್ಲಿ ಶೋಲ್ಡರ್ ಅಟ್ಯಾಚಿಂದ ಹಿಡಿದು ಇಲ್ಲಿ ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಇಷ್ಟ್ರ ತನಕ ಅಷ್ಟೇ ನಾವು ಅಳತೆನ ತೊಗೋಬೇಕು. ಟೋಟಲಾಗಿ ಹನ್ನೊಂದು ಇಂಚ್ ಐತಿ. ಜಾಸ್ತಿ ಪೂರ್ತಿಯಾಗಿ ಎಳಿಬೇಡ್ರಿ, ಒಂದು ಇಂಚ್ ಎಕ್ಸ್ಟ್ರಾನೇ ಬರ್ತೈತಿ. ಅದು ಹನ್ನೊಂದುವರೆ ಇಂಚ್ ಐತಿ. ಹನ್ನೆರಡುವರೆ ಇಂಚ್ ಬರೋ ಥರ ನಾವು ಮಾರ್ಕ್ನ ಮಾಡ್ಕೋಬೇಕು.
ನೆಕ್ಸ್ಟ್ ಇದಾದ ನಂತರ ಟಕ್ಸ್ ಪಾಯಿಂಟ್ ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ ಎರಡೂವರೆಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟು ಈ ಸೈಡು ಅರ್ಧ ಇಂಚು ಮತ್ತು ಈ ಸೈಡ್ ಅರ್ಧ ಇಂಚು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ನೆಕ್ಸ್ಟ್ ಇವಾಗ ಇವು ಎರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಎರಡೂವರೆಗೆ ಎರಡೂವರೆ ಆಕೈತಿ, ಒಂದು ಮಾರ್ಕ್ ಮಾಡ್ಕೊರಿ. ಮಾಡಿದ ನಂತರ ಇದನ್ನು ಎರಡೂವರೆಗೆ ತೊಗೋರಿ ಟಕ್ಸ್ ಪಾಯಿಂಟ್ನ. ಇವೆರಡರ ಮಧ್ಯದಲ್ಲಿ ತೊಗೋಬೇಕು. ಎಷ್ಟು ಇರುತ್ತೆ ಅಷ್ಟು, ಮೂರಿದ್ರೆ ಮೂರು ಮಧ್ಯದಲ್ಲಿ ತೊಗೋಬೇಕು. ಒಟ್ಟು ಈ ಬಟ್ಟೆ ಎಷ್ಟು ಇರ್ತೈತಿ ಇದ್ರ ಮಧ್ಯದಲ್ಲಿ ಈ ಟಕ್ಸ್ ಪಾಯಿಂಟ್ನ ತೊಗೋಬೇಕು. ನೆಕ್ಸ್ಟ್ ಇದಾದ ನಂತರ ಇದ್ರ ಸ್ಟ್ರೇಟಾಗಿ ಇಟ್ಕೊಂಡು ಇನ್ನೊಂದು ಟಕ್ಸ್ ಪಾಯಿಂಟ್ ತೊಗೋರಿ. ಇದನ್ನು ನಾಲ್ಕೂವರೆ ಇಂಚಿಗೆ ತೊಗೋರಿ. ನೆಕ್ಸ್ಟ್ ಇಲ್ಲಿಂದ ಎರಡೂವರೆಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಇದನ್ನು ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋರಿ, ಕರೆಕ್ಟ್ ಆಕೈತಿ. ಯಾಕಂದರೆ ಇವು ಟಕ್ಸ್ ಪಾಯಿಂಟ್ ಸ್ವಲ್ಪ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಹೆಚ್ಚು ಕಡಿಮೆ ಆಗ್ತಿರ್ತಾವೆ. ನೆಕ್ಸ್ಟ್ ಇವಾಗ ಕಟಿಂಗ್ ಮಾಡ್ಕೋರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋರಿ. ಬ್ಯಾಕ್ ಪಾರ್ಟ್ ನೆಕ್ ಉದ್ದ ಹತ್ತುವರೆ ಐತಿ. ಹತ್ತಕ್ಕೆ ಒಂದು ಮಾರ್ಕ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಮೇಲ್ಗಡೆ ಇಡ್ತೀನಿ ನಾನು, ತುಂಬ ಜಾಸ್ತಿ ಉದ್ದ ಆಗುತ್ತಂತೇಳಿ. ನಿಮ್ಮದು ಕರೆಕ್ಟಾಗಿ ಬ್ಯಾಕ್ ಪಾರ್ಟ್ ಎಷ್ಟು ಉದ್ದ ಇರ್ತೈತಿ ನೋಡ್ರಿ, ಅಷ್ಟನ್ನೇ ಇಟ್ಕೋರಿ. ಇಟ್ಕೊಂಡ ನಂತರ ಸಿಂಪಲ್ಲಾಗಿ ಈ ರೀತಿ ಒಂದು ಸ್ಟಾರ್ ನೆಕ್ನ ಡಿಸೈನ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಯಾವ ಥರ ಬೇಕು ನೀವು ಅದೇ ಥರನೇ ಮಾರ್ಕ್ ಮಾಡ್ಕೊರಿ.
ನೆಕ್ಸ್ಟ್ ಇದಾದ ನಂತರ ಒಂದು ಟಕ್ಸ್ ಪಾಯಿಂಟ್ ಮಾರ್ಕ್ ಮಾಡ್ಕೊರಿ. ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ ನಾಲ್ಕು ಇಂಚು ತಗೋರಿ, ಕರೆಕ್ಟ್ ಆಕೈತಿ. ಈ ಟಕ್ಸ್ ಪಾಯಿಂಟ್ನ ಈ ಸೈಡ್ ಅರ್ಧ ಇಂಚು ಮತ್ತು ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ನೋಡ್ಕೊಂಡು ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ನಾನು ಸ್ಲೀವ್ಸ್ನ ಮೇಲ್ಗಡೆ ಪುಗ್ಗ ಇಟ್ಟು ಕೆಳಗಡೆ ಬಟ್ಟೆ ಇಡಬೇಕು ಅಂತೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಒಂದು ಪಿಕ್ಚರ್ ಹಾಕ್ತೀನಿ ನೋಡ್ರಿ, ನಾನು ಸೇಮ್ ಅದೇ ರೀತಿ ಇದನ್ನ ಸ್ಲೀವ್ಸ್ ಕಟಿಂಗ್ನ ಮಾಡ್ಕೋತೀನಿ. ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟೈತೆ ಅಂದ್ರೆ ಹನ್ನೊಂದು ಇಂಚ್ ಐತಿ. ಇವಾಗ ಫಸ್ಟ್ ತೋಳಿನ ಉದ್ದ ನೋಡ್ಕೋಬೇಕು ಎಷ್ಟೈತೆ ಅಂತೇಳಿ. ನೋಡ್ರಿ, ತೋಳಿನ ಉದ್ದ ಹತ್ತು ಇಂಚ್ ಐತಿ. ತೋಳಿನ ಉದ್ದ ಹತ್ತು ಇಂಚ್ ಐತಿ ಅಂತಂದ್ರೆ ನಾವು ಅದ್ರೊಳಗೆ ಆರು ಇಂಚು ಪುಗ್ಗ ಇಡಾಕತ್ತೀನಿ, ಮತ್ತೆ ನಾಲ್ಕು ಇಂಚು ನಾನು ಏನು ಇಡಾಕತ್ತೀನಿ ಅಂತಂದ್ರೆ ಮೇಲ್ಗಡೆ ಮುಂದ್ಗಡೆ ಈ ಥರ ಪಟ್ಟಿನ ಮುಂದ್ಗಡೆ ಇಡಾಕತ್ತೀನಿ. ಫಸ್ಟ್ ನಾನು ಆರು ಇಂಚಷ್ಟು ಏನು ಇಡ್ತಾ ಇದ್ದೀನಿ ಅಂದರೆ ಸೀರೆದು ಬಟ್ಟೆ ತೊಗೊಂಡು ಪುಗ್ಗನ ಇಡ್ತೀನಿ. ಆಮೇಲೆ ನೆಕ್ಸ್ಟ್ ಮುಂದ್ಗಡೆ ನಾಲ್ಕು ಇಂಚ್ ಅಷ್ಟೇ ಇದ್ರದ್ದು ದಡಿನ ನಾನು ಸೀರೆದು ದಡಿನ ಬ್ಲೌಸಿಂದು ದಡಿ ಇಡಾಕತ್ತೀನಿ. ಇದು ನಾವು ನಾಲ್ಕು ಇಂಚ್ ಅಷ್ಟೇ ನಮ್ಗೆ ಬೇಕಂದ್ರೆ ಒಂದು ಇಂಚು ಸ್ಟಿಚಿಂಗ್ ಒಳಗೆ ಹೋಗ್ತೈತಿ. ಹಂಗಾಗಿ ಟೋಟಲ್ ಆಗಿ ಇದು ಲೈನಿಂಗ್ ಕ್ಲಾತ್ ಉದ್ದನ ನಾವು ಎಷ್ಟು ತೊಗೋಬೇಕಂತಂದ್ರೆ ಐದು ಇಂಚನ್ನ ತೊಗೋಬೇಕು. ನೋಡ್ರಿ, ಇದು ಐದು ಇಂಚ್ ಐತಿ. ಮತ್ತೆ ನಾವು ತೋಳಿಂದು ಅಗಲನ ಎಷ್ಟು ತಗೋಬೇಕು ಅಂತಂದ್ರೆ ಒಂಬತ್ತು ಇಂಚು ತಗೋಬೇಕು. ನಾವು ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿವಿ, ಹನ್ನೊಂದು ಇಂಚ್ ಇಟ್ಟಿವಿ. ಅದ್ರೊಳಗೆ ಎರಡು ಇಂಚ್ ಲೆಸ್ ಮಾಡ್ಕೊಂಡು ಟೋಟಲ್ ಆಗಿ ಹನ್ನೊಂದು ಒಂಬತ್ತು ಇಂಚನ್ನ ನಾವು ತೋಳಿಂದು ಅಗಲನ ತಗೋಬೇಕು. ಇಲ್ಲಿ ಯಾವುದೇ ರೀತಿ ಶೇಪ್ ತೆಗಿಯೋದಿಲ್ಲ, ಯಾಕಂದ್ರೆ ಸೀರೆದ ಬಟ್ಟೆ ತೊಗೊಂಡಿರ್ತೀನಲ್ಲ ಅದನ್ನ ನಾವು ಶೇಪ್ ತೆಗಿಬೇಕು. ಇದು ಮುಂದ್ಗಡೆ ಇಷ್ಟೇ ಬರ್ತೈತಿ. ಹಂಗಾಗಿ ಈ ಥರ ನಾನು ಐದು ಇಂಚಿಂದು ಪಟ್ಟಿನ ತಗೊಂಡಿದ್ದೀನಿ. ನೆಕ್ಸ್ಟ್ ಈ ಬಟ್ಟೆನಲ್ಲಿ ಕ್ರಾಸ್ ಬೆಲ್ಟ್ ತಗೊಳ್ಳೋಣ. ನೋಡ್ರಿ, ಅಗಲ ಹತ್ತು ಇಂಚ್ ಐತಿ ಬರುತ್ತೆ, ಯಾಕಂದ್ರೆ ಒಂದು ಇಂಚು ಟಕ್ಸ್ ಹಿಡಿದಿರ್ತೀವಲ್ಲ ಅಲ್ಲಿ ಕರೆಕ್ಟ್ ಅಡ್ಜಸ್ಟ್ ಆಗುತ್ತೆ ಇದು. ಇಲ್ಲಿಂದ ನೋಡ್ರಿ ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಈ ಸೈಡು ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ರೀತಿ ಶೇಪ್ ತಕೋರಿ. ನೆಕ್ಸ್ಟ್ ಇವಾಗ ಬಟ್ಟೆನ ಮೇನ್ ಮೇನ್ ಕ್ಲಾತ್ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ತೋಳಿಂದೊಂದು ಸ್ಯಾರಿ ಒಳಗೆ ತಕೊಂಡು ಅದು ಒಂದು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕಂತೇಳಿ. ನೋಡ್ರಿ, ಇದು ಸ್ಯಾರಿ ಬಟ್ಟೆನ ನಾವು ಟೋಟಲ್ ಆಗಿ ಅಂದ್ರೆ ಇವಾಗ ಆರು ಇಂಚ್ ನಾವು ಪಟ್ಟಿನ ಇದು ಉದ್ದನ ತಗೊಂತೀವಿ ಅಂತಂದ್ರೆ ಟೋಟಲ್ ಆಗಿ ನಮ್ಗಿದು ಏಳು ಇಂಚು ಬಟ್ಟೆ ಬೇಕು. ಏಳು ಇಂಚು ಬರುವಷ್ಟು ನಾವು ಫಸ್ಟ್ ಬಟ್ಟೆನ ತಗೋಬೇಕು ಇದನ್ನ.
ನೋಡ್ರಿ, ಒಟ್ಟ ಈಗ ಹದಿನಾಲ್ಕು ಇಂಚು ಉದ್ದ ಬಟ್ಟೆ ತೊಗೊಂಡಿನಿ, ಯಾಕಂದ್ರೆ ಎರಡು ತೋಳು ಬರ್ಬೇಕಲ್ಲ, ಹಂಗಾಗಿ ಈ ಸೈಡು ಮತ್ತು ಈ ಸೈಡ್ ದಡಿ ಮತ್ತು ಈ ಸೈಡ್ ದಡಿ ಇರೋದನ್ನ ಎರಡನ್ನ ನಾನು ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ ಅದನ್ನು. ನೋಡ್ರಿ, ಇವಾಗ ತೋಳಿಗೆ ಪುಗ್ಗ ಮಾಡ್ಕೊಳಕ್ಕೆ ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊರಿ. ಫೋಲ್ಡ್ ಮಾಡಿದ ನಂತರ ಇವಾಗ ನಮ್ಗೆ ಪುಗ್ಗ ಎಷ್ಟು ಜಾಸ್ತಿ ಬೇಕು ಅನ್ನೋದ್ರ ಮೇಲೆ ಬಟ್ಟೆನ ನಾವು ಅಗಲನ ತಗೋಬೇಕು. ನಮ್ಗೆ ತುಂಬ ಜಾಸ್ತಿ ನೀರಿಗೆ ಥರ ಬೇಕು ಅಂತಂದ್ರೆ ಸ್ವಲ್ಪ ಉದ್ದ ಅಗಲನ ಜಾಸ್ತಿ ಬಟ್ಟೆದ ಅಗಲ ತಗೋಬೇಕು. ಅಕಸ್ಮಾತ್ ಇಲ್ಲ ನಮ್ಗೆ ಸ್ವಲ್ಪ ಕಡಿಮೆ ತಗೋಬೇಕು ಅಂತಂದ್ರೆ ಸ್ವಲ್ಪ ಇಲ್ಲಿ ಲೆನ್ ಅಗಲನ ನೀವು ಕಡಿಮೆ ತಗೋರಿ. ನೋಡ್ರಿ, ಈಗ ಟೋಟಲ್ ಆಗಿ ನಮ್ಗೆ ರೆಡಿ ಇರೋದು ಎಷ್ಟು ಬೇಕು ಬ್ಲೌಸಿಗೆ? ಒಂಬತ್ತು ಇಂಚು ಬೇಕು. ಮೇ ಮುಂದ್ಗಡೆ ನಾವು ನಾಲ್ಕು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡ್ರೆ ನಡಿತೈತಿ. ಬಟ್ ಇದು ಹದಿನಾರು ಇಂಚ್ ಐತಿ, ಅಂದರೆ ಎರಡು ಇಂಚ್ ಎಕ್ಸ್ಟ್ರಾ ಆಕೈತಿ. ಟೋಟಲ್ ಆಗಿ ಆರು ಇಂಚ್ ಆಗ್ತೈತಿ, ನಡಿತೈತಿ. ನಾನು ಪೂರ್ತಿ ಉದ್ದಾನೆ ತೊಗೊತೀನಿ, ತುಂಬ ನೀಟಾಗಿ ಬರುತ್ತೆ ಅಂತೇಳಿ ಒಂದು ಒಂದು ಅರ್ಧ ಇಂಚ್ ಅಷ್ಟೇ ನಾನು ತೆಗಿತೀನಿ ಬಟ್ಟೆನ. ನೋಡ್ರಿ, ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಸರಿ ಹೇಳ್ತೀನಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ನಮ್ದು ರೆಡಿ ಇರೋದು ಅಂದ್ರೆ ನಾವು ಪುಗ್ಗ ಇರ್ಲಾರ್ದ ನಾವು ಸಾದಾ ಹೊಲಿತೀವಿ ಅಂತಂದ್ರೆ ಬಟ್ಟೆ ನಮ್ಗೆ ಎಷ್ಟು ಬೇಕಾಗ್ತಿತ್ತು? ಒಂಬತ್ತು ಇಂಚು ಬೇಕಾಗಿತ್ತು. ಅಂದ್ರೆ ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಇರೋದು ಹನ್ನೊಂದು ಇಂಚ್ ಐತಿ, ಅದ್ರೊಳಗೆ ಎರಡು ಇಂಚ್ ಮೈನಸ್ ಮಾಡ್ಕೊಂಡ್ರೆ ಇಲ್ಲಿ ಒಂಬತ್ತು ಇಂಚ್ ಬರ್ತಿತ್ತು. ನೆಕ್ಸ್ಟ್ ನಮಗೆ ಪುಗ್ಗ ಇಡ್ತೀವಿ ಅಂತಂದ್ರೆ ಒಂದು ನಾಲ್ಕು ಇಂಚು ನಾವು ಎಕ್ಸ್ಟ್ರಾ ಬಟ್ಟೆ ತೊಗೊಂಡ್ರೆ ನಡೀತಿತ್ತು. ನಾನು ಆರು ಇಂಚು ಎಕ್ಸ್ಟ್ರಾ ಬಟ್ಟೆ ತೊಗೊಳಕತ್ತೀನಿ, ಪುಗ್ಗ ನಂಗೆ ಜಾಸ್ತಿ ಬೇಕು, ಹಂಗಾಗಿ ನಾನು ಆರು ಇಂಚನ್ನ ಎಕ್ಸ್ಟ್ರಾ ತೊಗೊಳಕತ್ತೀನಿ. ನೆಕ್ಸ್ಟ್ ನಾವು ಇಲ್ಲಿಂದ ಹಿಡಿದು ಎರಡೂವರೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇವಾಗ ಶೇಪ್ ಹಾಕೋರಿ. ಇದಕ್ಕೆ ನಾನು ಲೈನಿಂಗ್ ಕ್ಲಾತ್ ಹಾಕಲ್ಲ, ಹಂಗೆ ಸ್ಟಿಚ್ ಮಾಡ್ತೀನಿ. ಮತ್ತು ಪುಗ್ಗ ಸ್ಲೀವ್ಸ್ಗೆ ನಾನು ಡಬಲ್ ಅಂದರೆ ಇದು ಮುಂಭಾಗ ಮತ್ತು ಹಿಂಭಾಗ ಎರಡನ್ನೂ ತೆಗೆಯೋದಿಲ್ಲ, ಒಂದು ಮುಂಭಾಗ ಶೇ ಹಿಂಭಾಗ ಶೇಪ್ ಅಷ್ಟೇ ತೆಗಿತೀನಿ, ನಡಿತೈತಿ. ಪುಗ್ಗ ಸ್ಲೀವ್ಸ್ಗೆ ಮುಂಭಾಗ ಮತ್ತು ಹಿಂಭಾಗ ಅಂತ ಎರಡು ಎರಡು ಶೇಪ್ ತೆಗಿಲಿಲ್ಲ ಅಂದ್ರೆ ನಡಿತೈತಿ. ತೋಳಿಗೆ ಒಂದೇ ಶೇಪ್ ತಕೊಂಡ್ಬಿಟ್ರೆ ನಡಿತೈತಿ. ನೋಡ್ರಿ, ಒಂದು ಬಟ್ಟೆ ಇಷ್ಟು ಉದ್ದ ಆಗ್ತೈತಿ ಇದು. ನೀರಿಗೆನ ಈ ಥರ ಮಾಡ್ಕೋತಾ ಹೋಗ್ಬೇಕು. ನಾನು ಸ್ಟಿಚಿಂಗ್ನ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಇವಾಗ ತೋಳು ಕಟಿಂಗ್ನ ಆಯಿತು. ಮೇನ್ ಬಟ್ಟೆಗೆ ಇಟ್ಕೊಂಡು ಬಟ್ಟೆನ ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ, ಎರಡು ಸೈಡು ಫಸ್ಟ್ ದಡಿನ ಕಟ್ ಮಾಡ್ಕೊಳ್ಳೋಣ. ಮುಂದ್ಗಡೆದ್ದು ತೋಳಿಗೆ ಫಸ್ಟ್ ಇನ್ ಮಾಡ್ಕೊಂಡ ನಂತರ ಇನ್ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ಆಮೇಲೆ ತಕೊಳ್ಳೋಣ. Next back part first cutting ಮಾಡ್ಕೊರಿ.
ನೆಕ್ಸ್ಟ್ ಇವಾಗ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡ್ಕೊರಿ. ಬಟ್ಟೆನ ನೋಡ್ಕೊಂಡು ಕಟಿಂಗ್ ಮಾಡ್ಕೊರಿ. ಜಾಸ್ತಿ ಇತ್ತಂದ್ರೆ ನಡಿತೈತಿ, ಅಡ್ಜಸ್ಟ್ಮೆಂಟ್ ಆಕೈತಿ. ಬಟ್ ಏನಾದ್ರೂ ಕಡಿಮೆ ಬಟ್ಟೆ ಇತ್ತು ಅಂತಂದ್ರೆ ಸ್ವಲ್ಪ ಬಟ್ಟೆ ಎಲ್ಲಿ ಉಳಿತೈತಿ ನೋಡ್ಕೊಂಡು ಫಸ್ಟ್ ಎಲ್ಲ ಪಾರ್ಟ್ನ ಹಾಕೋರಿ. ಹಾಕಿದ ಮೇಲೆ ನೀವು ಕಟಿಂಗ್ ಮಾಡ್ಕೊರಿ. ನೋಡ್ರಿ, ಇನ್ನೊಂದು ಏನು ಮಾಡ್ಬೇಕಂತಂದ್ರೆ ಇವಾಗ ನಾವು ಫ್ರಂಟ್ ಪಾರ್ಟ್ನ ಎರಡನ್ನೂ ಒಂದೇ ಸೈಡ್ ಬರೋ ಥರ ತಗೋಬಾರ್ದು. ಮತ್ತೆ ಯಾಕಂದ್ರೆ ಒಂದೇ ಸೈಡ್ ಬರ್ತಾವೆ ಇವು ಆಪೋಸಿಟ್ ಈ ರೀತಿ ನೋಡ್ರಿ. ಒಂದ್ ಸೈಡ್ ನೆಕ್ ಈ ರೀತಿ ಬಂತು ಅಂತಂದ್ರೆ ಇನ್ನೊಂದ್ ಸೈಡ್ ನೆಕ್ ನಾವು ಈ ರೀತಿನೇ ತಗೋಬೇಕು. ಇಲ್ಲಾಂದ್ರೆ ನಮ್ಗೆ ಹಂಗೆ ಕನ್ಫ್ಯೂಸ್ ಆಕೈತಿ ಅಂದ್ರೆ ಹಿಂಗೆ ಎದ್ರ ಬದ್ರ ಇಟ್ಕೊಂಡು ಕಟಿಂಗ್ನ ಮಾಡ್ಕೋರಿ. ಯಾಕಂದ್ರೆ ಸ್ಟಿಚ್ ಮಾಡಿದ್ಮೇಲೆ ಗೊತ್ತಾಕೈತಿ ನಮಗೆ ಒಂದೇ ಸೈಡ್ ಬಂದಾವ ಅಂತೇಳಿ. ನಾನು ಒಂದ್ ಸರಿ ಸ್ಟಾರ್ಟಿಂಗ್ ಇದ್ದಾಗ ಕೆಲವೊಂದ್ ಸರಿ ನಾ ತಪ್ಪು ಮಾಡಿದ್ದೀನಿ, ಹಾಗಾಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಈ ಬಟ್ಟೆಯಲ್ಲಿ ಇಲ್ಲಿ ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟನ್ನ ಅಷ್ಟೇ ಆಪೋಸಿಟ್ ಈ ಥರ ಇಟ್ಕೊಂಡೆ ಕಟಿಂಗ್ ಮಾಡ್ಕೊರಿ. ಕ್ರಾಸ್ ಬೆಲ್ಟನ್ನು ಒಂದೊಂದು ಸರಿ ಒಂದೇ ಸೈಡ್ ಬಂದ್ಬಿಡ್ತಾವೆ, ಒಂದೇ ತೊ ಒಂದೇ ಒಂದೇ ಪಾರ್ಟಿಗೆ ಹಚ್ಚೋ ಥರ ಬರ್ತಾವೆ. ಅದನ್ನು ಸಹ ಒಂದ್ಸರಿ ನೋಡ್ಕೊಂಡು ಕಟಿಂಗ್ನ ಮಾಡ್ಕೊರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಈ ಸ್ಟಿಚಿಂಗ್ ವಿಡಿಯೋನ ಇದಾದ ತಕ್ಷಣ ಕಂಟಿನ್ಯೂ ಆಗಿನೇ ಹಾಕ್ತೀನಿ.